ನಮಸ್ಕಾರ. ನಾವು CLF ಕಟ್ ಆಫ್ನಲ್ಲಿ ಲಯಬಿಲಿಟಿವರೆಗೆ ಎಂಟ್ರಿ ಮಾಡಿದ್ದೇವೆ. ಈಗ ಇನ್ಕಮ್ ಅಥವಾ ಒಕ್ಕೂಟದ ಆದಾಯಗಳನ್ನ ಎಂಟ್ರಿ ಮಾಡೋಣ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲಿಗೆ admission fees, viability gap fund, ಒಕ್ಕೂಟಕ್ಕೆ VGF grant income ಆಗಿ ಬಂದಿದ್ದರೆ ಅದನ್ನೆಲ್ಲಿ ಎಂಟ್ರಿ ಮಾಡಬೇಕು. ಗ್ರ್ಯಾಂಟ್ಸ್ ಅಥವಾ donations, income from investments, interest received on FDs, fixed ಡೆಪಾಸಿಟ್ನಿಂದ ಯಾವುದಾದ್ರೂ ಬಡ್ಡಿ ಬಂದಿದ್ದರೆ ಅದನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆ ಇಂಟ್ರೆಸ್ಟ್ ರಿಸೀವ್ಡ್ ಫ್ರಮ್ ಅದರ್, ಇಲ್ಲಿ ಬ್ಯಾಂಕಿನಿಂದ ಬಂದ ಬಡ್ಡಿಯನ್ನು ಎಂಟ್ರಿ ಮಾಡಬೇಕು. ಇಂಟ್ರೆಸ್ಟ್ ರಿಸೀವ್ಡ್ ಫ್ರಮ್ CBOs, ಸಾಲ ನೀಡಲಾದ SHGಗಳಿಂದ ಬಂದ ಬಡ್ಡಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆ membership fees, other income, penalty, rent received ಇವೆಲ್ಲವೂ ಒಕ್ಕೂಟದ ಇನ್ಕಮ್ ಅಥವಾ ಆದಾಯ ಆಗಿದೆ. Cash sales inventory and cash sales service job, startup fund recurring ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ನಮಗೆ ಅನುದಾನದಲ್ಲಿ ಸ್ಟಾರ್ಟಪ್ ಫಂಡ್ ಕ್ಯಾಪಿಟಲ್ ಕಂಡು ಬಂದಿದೆ, ಇಲ್ಲಿ ಸ್ಟಾರ್ಟಪ್ ಫಂಡ್ ರೆಕರಿಂಗ್ ಇದೆ. ಇದರರ್ಥ ನಿಮ್ಮ ಒಕ್ಕೂಟಕ್ಕೆ ಜಮೆಯಾದ ಸ್ಟಾರ್ಟಪ್ ಫಂಡ್ನಲ್ಲಿ ಬುಕ್ ಕೀಪರ್ಗಳ ಗೌರವಧನ, ಬಾಡಿಗೆ ಇತ್ಯಾದಿಗಳನ್ನು ನೀಡಲು ಬಳಸಿರ್ತೀರಿ. ಇದು ಒಕ್ಕೂಟಕ್ಕೆ ಆದಾಯ ಅಥವಾ ಖರ್ಚಾಗಿರ್ತದೆ. ಕೆಲವೊಮ್ಮೆ ಇದು ಆದಾಯ ಆಗಿರುತ್ತೆ, ಇನ್ನು ಕೆಲವೊಮ್ಮೆ ಖರ್ಚಾಗಿರುತ್ತೆ. ಆದ್ದರಿಂದ ಸ್ಟಾರ್ಟಪ್ ಫಂಡ್ ರೆಕರಿಂಗ್ ಅನ್ನು ಇಲ್ಲಿ ನೀಡಲಾಗಿದೆ, ಆದಾಯದಲ್ಲಿ ನೀಡಲಾಗಿದೆ. Startup fund capital in equity ಎಲ್ಲಿ ನೀಡಲಾಗಿದೆ, ಯಾಕೆಂದರೆ ಸ್ಟಾರ್ಟಪ್ ಫಂಡ್ ಕ್ಯಾಪಿಟಲ್ ಇಲ್ಲಿ ಒಕ್ಕೂಟಕ್ಕೆ ಇಕ್ವಿಟಿ ಆಗಿರುತ್ತೆ. ಈ ಥರ ಇವುಗಳನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇನ್ಕಮ್ನಲ್ಲಿ ಈಗ ನಾವು ನೋಡೋಣ ಅಡ್ಮಿಷನ್ ಫೀಸ್, ಅದರ ಮೇಲೆ ನಾವು ಕ್ಲಿಕ್ ಮಾಡೋಣ. ಈಗ ಇಲ್ಲಿ ನೀವು VOಗಳ ಹೆಸರುಗಳನ್ನು ನೋಡ್ಬೋದು. ಇದರಲ್ಲಿ VO ಹೆಸರನ್ನು ಆಯ್ಕೆ ಮಾಡಬೇಕು. ಹಾಗೆಯೇ ಇಲ್ಲಿ ಅಮೌಂಟನ್ನು ಎಂಟ್ರಿ ಮಾಡಬೇಕು. ನಂತರ ಹಸಿರು ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಡಾಟಾನ ಸೇವ್ ಮಾಡಬೇಕು. ಈಗ ಇಲ್ಲಿ ಡಾಟಾ ಸೇವ್ ಆಗಿದೆ. ಹಾಗೆ ನೀವು ಇಲ್ಲಿ ಕೆಳಗೆ ಸಮ್ಮರಿಯನ್ನು ಕೂಡ ಕಾಣಬಹುದು. ಈಗ ಇಲ್ಲಿ ಕೆಳಗಡೆ ಸಮ್ಮರಿ ಬಂದಿದೆ. ಹಾಗೆ ಎಲ್ಲ ವ್ಯೂಗಳ ಅಡ್ಮಿಷನ್ ಫೀಸನ್ನು ಎಂಟ್ರಿ ಮಾಡಬೇಕು. ಹಾಗೆ ಇನ್ಕಮ್ನಲ್ಲಿ ಇನ್ನೊಂದು ಆಪ್ಷನ್ ಇದೆ, ಇಂಟ್ರೆಸ್ಟ್ ರಿಸೀವ್ಡ್ ಫ್ರಮ್ ಅದರ್ಸ್, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬ್ಯಾಂಕ್ನಿಂದ ಬಂದ ಬಡ್ಡಿಯನ್ನು ಎಂಟ್ರಿ ಮಾಡಬೇಕು. ಅಮೌಂಟ್ನಲ್ಲಿ ಬ್ಯಾಂಕ್ನಿಂದ ಬಂದ ಬಡ್ಡಿಯ ಮೊತ್ತವನ್ನು ಎಂಟ್ರಿ ಮಾಡೋಣ. ಹಾಗೆ ರಿಮಾರ್ಕ್ಸ್ನಲ್ಲಿ ಬ್ಯಾಂಕ್ ಬಡ್ಡಿ ಎಂದು ಎಂಟ್ರಿ ಮಾಡಿ ಹಸಿರು ಟಿಕ್ ಮೇಲೆ ಕ್ಲಿಕ್ ಮಾಡಿ ಡಾಟಾ ಸೇವ್ ಮಾಡೋಣ. ಈಗ ಇಲ್ಲಿ ಡಾಟಾ ಸೇವ್ ಆಗಿದೆ. ಇದೇ ರೀತಿಯಲ್ಲಿ ಎಲ್ಲ ಇನ್ಕಮ್ ಆಪ್ಷನ್ಗಳನ್ನು ನಾವು ಎಂಟ್ರಿ ಮಾಡಬೇಕು. ಧನ್ಯವಾದಗಳು.